ಯಾರೆಲ್ಲ ಹಸು ಸಾಕ್ತಾ ಇದ್ದೀರಾ, ಕೆಚ್ಚಲು ಬಾವಾಯ್ತು, ಲೀಕೇಜ್ ಆಯ್ತು ಅಂತ ಯಾವುದೇ ಕಾರಣಕ್ಕೂ ಆಫ್ ರೇಟಿಗೆ ಮಾರಬೇಡಿ. ತಪ್ಪದೆ ಈ ವಿಡಿಯೋ ಪೂರ್ತಿ ನೋಡಿ. 10 ಹಸು ಹತ್ರ 6 ತಿಂಗಳಿಂದ ನಾನು ರಿಕವರಿ ಮಾಡಿ 1 ಲಕ್ಷ ರೂಪಾಯಿ ಆದಾಯ ಪಡೆದಿದ್ದೀನಿ. ನಾನು 30 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದೀವಿ. ಆದ್ರೂ ನನಗೆ ಮೋಸ ಆಗ್ತವೆ ಹೊರಗಡೆ. ಎಲ್ಲಾ ಮೆಡಿಕಲ್ ಸ್ಟೋರ್ ಅಲ್ಲೂ ಸಿಗುತ್ತೆ, ಆದ್ರೆ ನೀವು ಯಾವ್ದಾವ್ದೋ ಕೊಟ್ಬಿಡ್ತಾರೆ. ನೀವು Multistar H ಅಂತ ನಾನು ವಿಡಿಯೋದಲ್ಲಿ ಏನ್ ತೋರಿಸ್ತಾ ಇದ್ದೀನಿ, ನೀವು ಅದನ್ನ ನೋಡಿ ಗಮನಿಸಿ ತಗೊಳ್ಳಿ. ಬೇರೆ ಕೊಟ್ಟು ಮೋಸ ಹೋದ್ರೆ ಅದಕ್ಕೆ ನಾವು ಗ್ಯಾರಂಟಿ ಕೊಡಕ್ಕಾಗಲ್ಲ. ಯಾಕೆಂದ್ರೆ ಇದನ್ನ ನಾನು ಈ ಔಷಧಿನ ನಾನು ಬಳಸಿ ಇದರಲ್ಲಿ ಸಕ್ಸಸ್ ಕಂಡಿರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಾ ಇರೋರ್ಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಸಂಬಂಧಿಕರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ತಪ್ಪದೆ ಶೇರ್ ಮಾಡಿ, ಅನುಕೂಲ ಆಗುತ್ತೆ. 30 ವರ್ಷದಿಂದ ನಮ್ದು ಇದೇ ವ್ಯಾಪಾರ. ಹಾಲು ಕರಿತೀವಿ ಒಳ್ಳೊಳ್ಳೆ ಇಟ್ಕೊಂಡು, ಜೊತೆಗೆ ವ್ಯಾಪಾರನೂ ಮಾಡ್ತೀವಿ. ಏನಾಗುತ್ತೆ ಅಂದ್ರೆ ನಾವು ಕರ್ಸಿ ನೋಡಿರಲ್ಲ, ನಮ್ಗೆ ಟೈಮ್ ಇರಲ್ಲ. ಅದರಿಂದ ಏನಾಗುತ್ತೆ, ನಾವು ನೋಡಿ ಬರೀ ತೊಟ್ಟು ಶಾಂಪಲ್ ನೋಡಿ ತಂದ್ಬಿಟ್ಟಿರ್ತೀವಿ. ಇಲ್ಲಿ ಕರೆದಾಗ ಡ್ಯಾಮೇಜ್ ಬೀಳುತ್ತೆ. ಸೊ, ನನ್ನ ಅನುಭವದಲ್ಲಿ 1 ಪಾಯಿಂಟ್ ಅಂತ ಕಂಡವನ 10 ಹಸು ನಾನು ರೆಡಿ ಮಾಡಿದೀನಿ. ನನ್ನ ಸ್ನೇಹಿತರಿಗೆ ಹೇಳಿದೀನಿ, ನಮ್ಮ ಯಾರನ್ನ ಕನ್ಸಲ್ಟಿವ್ರಿಗೆಲ್ಲ ಹೇಳ್ತೀನಿ, ಅದನ್ನ ಯೂಸ್ ಮಾಡ್ರಪ್ಪ. ತೊಟ್ಟಿ ಬಂದ್ ಕಂಪ್ಲೇಂಟ್ ಹೇಳ್ತಾರಲ್ಲ ನನ್ನ ಹತ್ರ ಕಸ್ಟಮರ್ಗಳೆಲ್ಲ ಬರ್ತಾರೆ, ಈ ತರ ಆಗಿದೆ ನನ್ನ ಹತ್ರ ಅರ್ಧ ಪಾಯಿಂಟ್ ಬರ್ತೈತಪ್ಪ, ಇದನ್ನ ಯೂಸ್ ಮಾಡ್ರಿ ಅಂತ. ಆಮೇಲೆ ಇನ್ನೊಂದು ಹಾಲು ಸೋರುತ್ತಲ್ಲ, ಪ್ರೆಗ್ನೆಂಟ್ ಅಲ್ಲಿ ತೊಟ್ಟಿಕುತ್ತಲ್ಲ, ಅದಕ್ಕೂ ಓಕೆ, ಇದು ಅದಕ್ಕೂ ಅಡ್ಜಸ್ಟ್ ಆಗುತ್ತೆ, ಆದ್ರೂ ಸೋರಲ್ಲ, ಅದು ರೆಡಿ ಆಗುತ್ತೆ. ಆಮೇಲೆ ಇದು ಕೆಚ್ಚಲು ಬಾವು ರೆಡಿ ಆಗ್ತದೆ. ಆಮೇಲೆ ಪ್ರೆಗ್ನೆಂಟ್ ಅಲ್ಲಿ ಹಾಕಿದ್ರೆ ತಳನು ಅಂದವಾಗಿ ಬರ್ತದೆ, ಫಿಟ್ಟು ತಳ ಎಲ್ಲ ಜೋತ್ ಬಿದ್ದಿರೋದೆಲ್ಲನ ಸ್ಟಡಿ ಇರ್ತದೆ, ಚೆನ್ನಾಗಾಗುತ್ತೆ. ಹಸು ಶೈನ್ ಬರ್ತವೆ, ಬಣ್ಣ ಬರ್ತವೆ. ಅಂದ್ರೆ ನಾನು ಸ್ವಂತ ಯೂಸ್ ಮಾಡಿ ಇದನ್ನ ಹೇಳ್ತಾ ಇರೋದು.